ಬೆಂಗಳೂರು ಅರಮನೆ ಮೈದಾನದಲ್ಲಿ ಮೂರು ದಿನಗಳ ಒಕ್ಕಲಿಗ ಫಸ್ಟ್ ಸರ್ಕಲ್ ಎಕ್ಸ್ಪೋ ಪ್ರಾರಂಭವಾಯಿತು. ಆದಿಚುಂಚನಗಿರಿ ಮಠದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ Ashwath Narayan, K Gopalaiah, A T Ramaswamy, G T Deve Gowda, B N Bachegowda, Jayaram Raipur, Bharathi Shankar, Nandish ಸೇರಿದಂತೆ ಸಮುದಾಯದ ಹಲವು ಗಣ್ಯರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಸಮುದಾಯದ ಎಲ್ಲ ಉದ್ಯಮಗಳ ಜನರನ್ನು ಸೇರಿಸಿ ಮಾಡುತ್ತಿರುವ ಈ ಕಾರ್ಯ ಶ್ಲಾಘನೀಯ, ಹೀಗೆ ಮುಂದುವರಿಯಲಿ, ನಾನು ಕೂಡ ನಿಮ್ಮ ಜೊತೆಗಿದ್ದೇನೆ. ಯಾವುದೇ ರೀತಿ ಸಹಾಯ ಸಹಕಾರ ಬೇಕಿದ್ದಲ್ಲಿ ನನ್ನ ಹತ್ತಿರ ಬಂದು ಕೇಳಬಹುದು. ನಾನು ಕೂಡ ನಿಮ್ಮಲ್ಲಿ ಒಬ್ಬನಾಗಿ ಸಮುದಾಯದ ವ್ಯಕ್ತಿಯಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿ ಎಲ್ಲರೂ ಸಮುದಾಯದ ಏಳಿಗೆಗೆ ಮತ್ತು ಉದ್ಯಮದ ಏಳಿಗೆಗೆ ಕೈ ಜೋಡಿಸೋಣ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ನಂತರ ಮಾತನಾಡಿದ ಮಾಜಿ ಸಚಿವ ಕೆ ಗೋಪಾಲಯ್ಯ ಅವರು, ಒಕ್ಕಲಿಗ ಸಮುದಾಯ ಯಾರ ಬಳಿ ಹೋಗಿ ಕೈ ಒಡ್ಡುವ ಒಂದು ಸಮುದಾಯವಲ್ಲ. ಈ ಸಮುದಾಯ ಮೂಲತಃ ಒಕ್ಕಲಿಗ ವ್ಯವಸಾಯವನ್ನು ಮಾಡಿಕೊಂಡು ಬಂದಿದ್ದು, ದೇಶ, ರಾಜ್ಯ, ಹಲವು ಏರಿಯಾಗಳಲ್ಲಿ ತಮ್ಮ ತಮ್ಮ ಉದ್ಯಮವನ್ನು ವಿಸ್ತರಿಸಿಕೊಂಡು ಒಕ್ಕಲಿಗ ಸಮುದಾಯ ಈಗಾಗಲೇ ಮುಂಚೂಣಿಯಲ್ಲಿದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲು ಈ ಒಂದು ಸಮ್ಮೇಳನ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ಸೊ ನೀವೆಲ್ಲ ಸೇರಿ ಒಟ್ಟಿಗೆ ಇವತ್ತು ಸೇರಿದ್ದೀರಿ. ಒಬ್ರಿಗೊಬ್ರು ಕೂತ್ಕೊಂಡು ಅನೇಕ ವಿಚಾರ ವಿನಿಮಯನ ಚರ್ಚೆ ಮಾಡಬೇಕು ಅಂತೇಳಿ ಸೆಷನ್ಗಳು ಕೂಡ ಇಟ್ಕೊಂಡಿದ್ದೀರಿ. ಇದಾದ್ಮೇಲೆ ನೀವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಿದ್ರೆ ನಿಮ್ಗೆ ಯಾರೂ ಬೆಂಬಲ ಇಲ್ಲದೆ ನಿಮ್ಮದೇ ಆದಂತ ಒಂದು ಮನಸ್ಥಿತಿ, ನಿಮ್ಮದೇ ಆದಂತ ಮಾರ್ಗದರ್ಶನದಲ್ಲಿ ತಾವೆಲ್ಲ ಕೂಡ ಪ್ರಗತಿ ಮಾಡಿಕೊಂಡು ಈ ಸಮಾಜದಲ್ಲಿ ನಿಮ್ಮನ್ನ ಗುರುತಿಸೋ ರೀತಿಯಲ್ಲಿ ಮಾಡಿದ್ದೀರಿ. ನೀವೆಲ್ಲ ಭೂಮಿ ತಾಯಿ ಮಕ್ಕಳು. ಒಕ್ಕಲ್ತನ, ಒಕ್ಕಲಿಗರು ಅಂತ ಹೆಸರು ಬಂದಿರೋದೇ ನಿಮ್ಮೆಲ್ಲರ ಭಾಗ್ಯ. ಈ ಭೂಮಿ ಮಕ್ಕಳು ಅಂತ ಹೇಳಿ ನಿಮ್ಗೆಲ್ಲ ಬಂದಿರೋದೇ ಒಂದು ಭಾಗ್ಯ. ನೀವು ಯಾರು ಏನಪ್ಪ ನಮ್ಮ ಒಕ್ಕಲಿಗರು ಅಂತ ಕರೀತಾರೆ ಅಂತ ನೀವೇನು ಅವಮಾನ ಮಾಡ್ಕೊಳ್ಬೇಕಾಗಿಲ್ಲ. ಭೂಮಿಗೂ ನಿಮಗೂ ಒಂದು ನಂಟು. ಪ್ರಪಂಚಕ್ಕೆ ಎಲ್ಲೇ ಹೋದ್ರು ಕೂಡ ಮೊದಲು ನಾವು ಭೂತಾಯಿ ಕರಿತೀವಿ, ಭೂಮಿನ ತಾಯಿ ಅಂತ ಕರಿತೀವಿ. ಭೂಮಿ ಮೇಲೆ ನಿಂತೆ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ. ಸೊ ಇವತ್ತು ಈ ದೇಶಕ್ಕೆ, ಈ ಸಮಾಜಕ್ಕೆ, ಯಾವುದೇ ದೇಶಕ್ಕೆ ಆಗಲಿ ಸಮಾಜಕ್ಕೆ ನಾಲ್ಕು ಜನ, ಒಬ್ಬ ಕೃಷಿಕ, ಒಬ್ಬ ಕಾರ್ಮಿಕ, ಒಬ್ಬ ಸೈನಿಕ, ಒಬ್ಬ ಶಿಕ್ಷಕ, ಈ ನಾಲ್ಕು ಜನ ಇದ್ದರೆ ಸಮಾಜ. ಸೊ ಅದಕ್ಕೆ ಇವತ್ತು ಇಲ್ಲಿ ನಾನು ಎಲ್ಲ ವರ್ಗದ ಜನರನ್ನ ನೋಡ್ತಾ ಇದ್ದೇನೆ. ಇವತ್ತು ತಾವೇನು ಈ ಕಾರ್ಯಕ್ರಮವನ್ನ ನಿರ್ಮಲಾನಂದ ಶ್ರೀಗಳ ಸಮ್ಮುಖದಲ್ಲಿ ನಮ್ಮ ಸಮುದಾಯದ ಎಲ್ಲ ಉದ್ಯಮಿಗಳು ಇವತ್ತು ಸೇರಿ ಒಗ್ಗಟ್ಟಿನಿಂದ ಒಬ್ರಿಗೊಬ್ರು ಪರಿಚಯವನ್ನು ಮಾಡ್ಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀರಿ, ಇದು ಬಹಳ ಹಿಂದೆನೇ ಇದಕ್ಕೆ ನಮ್ಮವರು ಆಲೋಚನೆಯನ್ನ ಕೊಡಬೇಕಾಗಿತ್ತು.
ಕಾರ್ಯಕ್ರಮ ನಡೀತಾ ಇದೆ. ಇದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಂದು ಸಂದೇಶ ಹೋಗ್ತಕ್ಕಂಥ, ನಾವು ಯಾರ ಹತ್ರನೂ ಕೈ ಎತ್ತೋದಿಲ್ಲ. ನಮ್ಮ ಸಮುದಾಯ, ಒಕ್ಕಲಿಗ ಸಮುದಾಯ ಬೆವರನ್ನ ಸುರಿಸಿ ಆ ಭೂಮಿಯಿಂದ ಬೆಳೆಯನ್ನು ಬೆಳೆದು ಈಗ ಸಾವಿರಾರು ವರ್ಷಗಳಿಂದ ನಾವು ಇದನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಮುಂದೆ ಹೋಗಿದ್ದೀವಿ. ಉದ್ಯಮಿಗಳಾಗಿ ದೊಡ್ಡ ದೊಡ್ಡ ಒಂದು ಸಂಸ್ಥೆಗಳನ್ನ ಕಟ್ಟಿರ್ತಕ್ಕಂಥದ್ದು. ಇವತ್ತು ಕಾಂಟ್ರಾಕ್ಟರ್ಗಳಲ್ಲೂ ದೊಡ್ಡ ದೊಡ್ಡ ಬೇರೆಯವರಿಗೆ ಹೊರ ರಾಷ್ಟ್ರದಿಂದ ಅಲ್ಲ, ಇಲ್ಲೇ ಅತ್ಯಂತ ಸಾಮರ್ಥ್ಯ ಇರ್ತಕ್ಕಂಥ ಇವತ್ತು ನಮ್ಮ ಶಾಖ ಪೂಜಕ ಚಂದ್ರಣ್ಣವ್ರು ಇರ್ಬೋದು, ಅವರ ಬ್ರದರ್ ಇರ್ಬೋದು, ಅವರ ಬ್ರದರ್ ಇರ್ಬೋದು, ಅನೇಕರು ಇವತ್ತು ಇದ್ದಾರೆ. ಮತ್ತು ಸಹ ಇವತ್ತು ನಮ್ಮ ಜಯ ಜಯರಾಮ್ ರಾಯಪುರ ರವಿಕಾಂತೇಗೌಡರಿಂದ ಹಿಡಿದು ಅನೇಕ ಜನ ಉನ್ನತ I A S, I P S, I R S ನಲ್ಲಿ ಇವತ್ತು ಒಕ್ಕಲಿಗ ಸಮುದಾಯ ನೂರಾರು ಅಧಿಕಾರಿಗಳಿದ್ದಾರೆ. ಬಹುಶಃ ನಿಮ್ಮ ಕಾಲಕ್ಕೆ ಅದು ಉಳಿಬಾರ್ದು. ನೀವು ಹೊರಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅದು ದುಪ್ಪಟ್ಟಾಗಿರ್ಬೇಕು, ದುಪ್ಪಟ್ಟಾಗಿರ್ಬೇಕು. ಉದ್ಯಮಿಗಳಲ್ಲಿ ನಾನು ಕೇಳ್ಕೊಳ್ತಕ್ಕಂಥದ್ದು, ತಾವೇನು ಈ ವರ್ಷ ಹೋದ ವರ್ಷ ಮಾಡಿದ್ದೀರಾ, ಒಂದಷ್ಟು ಜನ ಯುವಕರನ್ನ ಸಾಮರ್ಥ್ಯ ಇರ್ತಕ್ಕಂಥವ್ರನ್ನ ಸೇರಿಸಿ ನಮ್ಮ ಬೆಳೆಸ್ತಕ್ಕಂಥ ಕೆಲಸ ನಮ್ಮಿಂದ ಆದ್ರೆ ನಮ್ಮೊಂದು ಗುರಿ ಇರಬೇಕು. ಇದು ಒಂದು ವರ್ಷ ಎರಡು ವರ್ಷದಲ್ಲ. ಈ ನಾಡನ್ನ ಕಟ್ಟಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಇವತ್ತು ವಿಧಾನಸೌಧ ಇಲ್ಲದೆ ಹೋಗಿದ್ರೆ ನಾವ್ ಯಾರು ಒಂದು ರಾಜಕಾರಣಿಗಳಾಗಿ ಎಂ ಎಲ್ ಎ ಆಗಿ ಖಂಡಿತವಾಗೂ ಆಗ ಕಾಯ್ತಿರ್ಲಿಲ್ಲ, ನಾವು ಆಯ್ತಿರ್ಲಿಲ್ಲ. ಇವತ್ತು ಕುವೆಂಪು ಅವರು, ಇವತ್ತು ವಿಶ್ವದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕುವೆಂಪು ಅವರು, ಎಸ್ ಎಂ ಕೃಷ್ಣ ಅವರು, ಸನ್ಮಾನ್ಯ ದೇವೇಗೌಡರು ಇವತ್ತು ರಾಷ್ಟ್ರದ ಪ್ರಧಾನಿಗಳಾಗಿ ಮತ್ತೊಬ್ಬ ಒಕ್ಕಲಿಗ ಪ್ರಧಾನಿ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮ ಕನಸಲ್ಲೂ ಇಲ್ಲ. ನಾವು ಅವರನ್ನೆಲ್ಲ ನೆನೆಸ್ಕೊಂಡು ನಮ್ಮೊಂದು ಗುರಿ ಗುರಿ ಇರಬೇಕು. ನಾವು ಈ ಉದ್ಯಮದಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು. ಶಿಕ್ಷಣ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ಕೊಡಬೇಕು. ವ್ಯಾಪಾರ ಮಾಡ್ತಕ್ಕಂಥದ್ದು ಮತ್ತೊಬ್ಬರಿಗೆ, ನಮ್ಮ ಸಮುದಾಯದ ಯುವಕರಿಗೆ ಯಾಕೆ ಸಾಮರ್ಥ್ಯ ಇದೆ ಅವ್ರನ್ನ ಒಳಗೂಡಿ ಮಾಡಿದ್ರೆ ನಾನು ನನ್ನ ಕುಟುಂಬದಿಂದ ಬರ್ತೀನಿ ಅಂತಕ್ಕಂಥ ಆ, ಈ ಕಾರ್ಯಕ್ರಮ ಏನು ಪೋಸ್ಟ್ಪೋನ್ ಆಗಿ ಇವತ್ತು ನಡೀತಾ ಇದೆ. ಆ ಸಂದರ್ಭದಲ್ಲಿ ನಾನು ಒಂದು ಉದ್ಯಮಕ್ಕೆ ಬರ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದೀನಿ, ಬರ್ತೇನೆ, ನನ್ನ ಕುಟುಂಬದಲ್ಲೂ ಬರ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ.
ಇವತ್ತಿನ ದಿವಸ ಈ ವೇದಿಕೆಯಲ್ಲಿ ನಿಂತು ನಾನು ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಒಕ್ಕಲಿಗರು ನಾವು ಒಂದಾಗುವುದು ಒಂದು ಬಹಳ ಕಷ್ಟ ದಿವಸ ಅಂತ ಎಲ್ಲರೂ ಹೇಳ್ತಾ ಇದ್ರು. ಇವತ್ತು ಒಂದಾಗಿದ್ದೀವಿ. ಇದು ಮುಂದಿನ ದಿವಸ ಇನ್ನೂ ಹೆಚ್ಚು ಮಂದಿ, ಹೆಚ್ಚು ಬಿಸ್ನೆಸ್ ಜನರು ಪಾಲ್ಗೊಳ್ಬೇಕು, ಇದರಿಂದ ಉಪಯೋಗವನ್ನು ಪಡಿಸ್ಕೋಬೇಕು. ನಾವು ಇದೊಂದು ವೇದಿಕೆಯಲ್ಲಿ ಈಗ ನಾವು ಎಂ ಎಸ್ ಎಂ ಇ ಒಂದು ಸೆಕ್ಟರ್ ಅನ್ನ ಮುಂದಾಳತ್ವ ತಗೊಂಡಿದ್ದೀನಿ. ಈ ಎಂ ಎಸ್ ಎಂ ಇ ನಮ್ಮಲ್ಲಿರುವಂತಹ ಪ್ರಾಬ್ಲಮ್ಗಳನ್ನ ಆಗಲೇ ನಮ್ಮ ಡೆಪ್ಯೂಟಿ ಸಿ ಎಂ ಅವರು ಹೇಳಿದ್ರು, ನಿಮ್ಮ ಯಾವುದೇ ತೊಂದರೆಗಳು ನಾನು ನಿಲ್ತೀನಿ ಅಂತ. ಇದರಿಂದ ನಮಗಾಗಿರುವಂತಹ ತೊಂದರೆಗಳು, ಮುಂದೆ ಆಗುವಂತಹ ತೊಂದರೆಗಳನ್ನ ನಾವು ಅವರಿಗೆ ಶೇರ್ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಎಲ್ಲ ಎಂ ಎಸ್ ಎಂ ಇ ತೊಂದರೆಗಳನ್ನ ನಾವು ಸಾಲ್ವ್ ಮಾಡ್ಕೊಬೋದು.